ನಮಸ್ಕಾರ ಎಲ್ಲರಿಗೂ. ಇಡ್ಲಿ ಅದು ಮಾಡಿದಾಗ ಅದ್ರ ಜೊತೆ ಉದ್ದಿನ ವಡೆ ನಿಮಗೆ ಬೇಕು ಅನಿಸ್ತೈತ್ರಿ. ಹಂಗೆ ಪ್ರತಿ ಸಲ ಮಾಡಿದಾಗ ಏನರ ಒಂದು ಮಿಸ್ಟೇಕ್ ಆಗ್ತಿರ್ತೈತ್ರಿ. ಇವತ್ತು ಅವನ್ನೆಲ್ಲಾನು ನಾವು ದೂರ ಮಾಡಿಬಿಡ್ತೀವಿ ವಿತ್ ಟಿಪ್ಸ್ ರೀ. ಅತಿ ಸುಲಭವಾಗಿ ನಾವು ನಿಮ್ಗೆ 1 kg ಉದ್ದಿನ ಬೇಳೆಯಿಂದ ಮಸ್ತಾಗಿ ಉದ್ದಿನ ವಡೆಯನ್ನು ಮಾಡಿ ತೋರಿಸ್ಕೊಡ್ತೀವಿ ರೀ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇಲ್ಲೇನು ನಾವು 1 kg ಅಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀವಲ್ಲ, ಇವನ್ನ ಒಂದು 5 ಗಂಟೆ ನೆನೆಸಿ ತೊಗೊಂಡಿದ್ದೀವಿ. ಆಮೇಲೆ ನೀರೆಲ್ಲ ತಗೊಂಡು ಬರ್ಬರಿಯಾಗಿ ವಾಶ್ ಮಾಡ್ಕೊಂಡು ತಗೋರಿ. ಅದಾದ ನಂತರ ಅದನ್ನು ನಾವಿಲ್ಲಿ ಮಿಕ್ಸರ್ ಜಾರ್ದಾಗನ ಮಾಡಿ ತೋರ್ಸಾಕತ್ತೀವಿ ರೀ. ಮಿಕ್ಸರ್ ಗಟ್ಟಿತ್ತು ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕಿ ನಾವು ಆಗಾರ ಅನಿಸ್ಬೋದು, ಇಲ್ಲ ಸ್ವಲ್ಪ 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 ಹಾಕಿ ನೀವು ರುಬ್ಬ್ರಿ. ರುಬ್ಬುವಾಗ ಭಾಳಷ್ಟು ನೀರು ಹಾಕಂಗಿಲ್ಲ. ಇಲ್ಲಿ ವಾಟೆಲೆ ಒಂದು 2 ವಾಟೆ ಅಷ್ಟು ನಾವು ನೀರನ್ನು ಹಾಕಿ ಚಂದಂಗೆ ಈಗ ರುಬ್ಬಬೇಕಾಕೈತ್ರಿ. ಗ್ರೈಂಡರ್ ಇದ್ರೆ ಅದ್ರಾಗೂ ಮಾಡ್ಬೋದು ರೀ, ಮಸ್ತಾಗಿನ ಆಗ್ತತಿ. ಈಗ ನೀವೇನು ಮಾಡಬೇಕು, ಒಟ್ಟು ಅದನ್ನು ಚಲೋ ತಂಗಿ ನೋಡ್ಕೊಂಡು ರುಬ್ಬಬೇಕು. ಮತ್ತೆ ಅಲ್ಲಿ ನೀರು ಹಾಕೋ ಅವಶ್ಯಕತೆ ಇಲ್ಲ ರೀ. ಇಷ್ಟಂತರೂ ಆಗ್ತೈತ್ರಿ. ಹಿಂಗನ ಮಾಡಬೇಕು. ಅದು ಎಷ್ಟು ಗಟ್ಟಿರಬೇಕು, ಹೆಂಗಿರಬೇಕು ಅಂಥೇಳಿ ನಿಮಗೆ ಗೊತ್ತಾಕತ್ರಿ. ಹಿಂಗೆ ಬರ್ಬೇಕ್ರಿ ಅಂದ್ರೆ ಉದ್ದಿನ ವಡೆ ಭಾಳ ಮಸ್ತಾಗಿ ಬರ್ತೈತ್ರಿ. ಈಗ ನೀವು ನೋಡ್ಬೋದು ರೀ, ಸ್ವಲ್ಪ ಕಡಿಮೆ ಮಾಡಿ ಹಾಕ್ತಂದ್ರೆ ಹಂಗೂ ನಡಿತೈತ್ರಿ. ಇಲ್ಲ ಇನ್ನೊಂದು ಸ್ವಲ್ಪ ಉದ್ದಿನಬೇಳೆ ಮಿಕ್ಸರ್ ಗಟ್ಟಿ ಐತೆ ಅಂದ್ರೆ ಅಟ್ಟ ಜಾಸ್ತಿ ಹಾಕಿ ಒಂದಿಷ್ಟು ನೀರನ್ನು ಸೇರಿಸಿ ನೀವು ಇಲ್ಲಿ ರುಬ್ಬಬೇಕಾಕೈತ್ರಿ. ಇಷ್ಟ ನೀವು ಮಾಡಬೇಕಾಗಿರೋದು. ಭಾಳ ಚಲೋತ್ನಂಗೆ ಬರ್ತಾವ್ರಿ ಉದ್ದಿನ ವಡೆ. ಹಿಂಗನ ಮಾಡ್ರಿ. ನೀವು ಮತ್ತೆ ಬಂದು ಹೇಳ್ತೀರಿ ಈ ಸಲ ಕರೆಕ್ಟ್ ಬಂದು ನೋಡ್ರಿ ಅಂತೇಳಿ. ನೋಡಿ, ಹಿಂಗೆ ಹಿಟ್ಟು ನೀವು ತಯಾರು ಮಾಡ್ಕೊಳ್ಬೇಕಾಗತ್ರಿ. ಇದಕ್ಕೆ ಮತ್ತೆ ಎಲ್ಲಿ ಎಕ್ಸ್ಟ್ರಾ ನೀರು ಹಾಕಕ್ಕೆ ಹೋಗಬೇಡ್ರಿ. ಇನ್ನು ಮುಂದಕ್ಕೆ ಬರ್ರಿ. ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸ್ರಿ. ಅದೇನಂತ ಕೇಳಿದ್ರಿ, ಅದು ಜೀರಿಗೆ ತಟ್ಟ, ಮತ್ತೇನಿಲ್ಲ. ಆಮೇಲೆ ಸ್ವಲ್ಪ ಇಂಗನ್ನು ಹಾಕೋನು. ಇಂಗು ಮತ್ತು ಉಪ್ಪನ್ನು ಹಾಕಿ ಚಂದಂಗೆ ಒಮ್ಮೆ ಅದನ್ನು ಕೈಯಿಂದನ ಮಿಕ್ಸ್ ಮಾಡೋರಿ. ಕೈಯಿಂದನ ಬರೋಬ್ಬರಿಯಾಗಿ ಇದನ್ನು ಗರ್ರ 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 ಅಂತೇಳಿ ತಿರುವಾಡಿದ್ರಿ ಅಂದ್ರೆ ಆಗ್ತೈತಿ. ಹಿಂಗೆ ಹಿಟ್ಟು ಹಗುರ ಆಗಬೇಕ್ರಿ. ಮಸ್ತಾಗಿ ನಿಮಗೆ ಉದ್ದಿನ ವಡೆ ಬರ್ತಾವೆ. ಹೆಂಗೆ ಚೆಕ್ ಮಾಡೋದು ಅಂತಂದ್ರೆ, ಒಂದು ಬಟ್ಟಲ್ದಾಗ ನೀರು ತೊಗೊಂಡು ಅದ್ರಾಗ ಒಂದು ಹಿಟ್ಟನ್ನು ಹಾಕ್ರಿ. ಹಿಂಗೆ ತೇಲ್ಬೇಕು, ನೆನಪಿಟ್ಕೋರಿ, ತೇಲ್ಬೇಕ್ರಿ ನೀರೊಳಗೆ, ಹಂಗೆ ಬರ್ಬೇಕು ಹಿಟ್ಟು. ಅದಾದ ನಂತರ ಸಣ್ಣಂಗೆ ಕಟ್ ಮಾಡಿದಂಥ ಹಸಿಮೆಣ್ಸಿಕಾಯಿ, ಅದಾದ ನಂತರ ಸಣ್ಣಂಗೆ ಕಟ್ ಮಾಡಿದ ಕರಿಬೇವು, ಆಮೇಲೆ ತೆಂಗಿನಕಾಯಿ ಹಾಕ್ರಿ. ಸ್ವಲ್ಪ ಜೀರಿಗೆಯನ್ನು ಸೇರಿಸ್ರಿ. ಅದಾದ ನಂತರ ಸ್ವಲ್ಪ ಶುಂಠಿಯನ್ನು ಸಣ್ಣಂಗೆ ಕಟ್ರೆ ಮಾಡಿಟ್ಕೋರಿ, ಇಲ್ಲ ತುರಿ ತಗೋರಿ, ಅದನ್ನೊಂದಿಟ ನೀವಿಲ್ಲಿ ಸೇರಿಸಿ ಆಮೇಲೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಕಾಕೈತ್ರಿ. ಚಂದಂಗಿ ಕುಡಿಸ್ರಿ, ಚಂದಂಗಿ ನೀವಿನ್ನ ತಯಾರು ಮಾಡ್ಬೋದ್ರಿ. ಏನು ಮಸ್ತಾಗಿರುವಂತಹ ಉದ್ದಿನ ವಡೆ ನೋಡಿ. ಈಗೆಲ್ಲಾನು ಚಂದಂಗೆ ಕೈಯಿಂದನ ಈ ರೀತಿಯಾಗಿ ಕಲಸಿ ರೆಡಿ ಮಾಡಿ ಇಟ್ಕೊಂಬಿಡ್ರಿ. ಮುಂದಕ್ಕೆ ಒಂದು ಪಾತ್ರೆದಾಗ ಒಂದು ಸ್ವಲ್ಪ ನೀರನ್ನು ನೀವು ರೆಡಿ ಇಟ್ಕೊಂಡ್ಬಿಡ್ರಿ ಬಾಜು. ಹಿಂಗೆ ಒಂದು ಈಟ್ ನೀರೊಳಗೆ ಕೈ ಎದ್ದಿ ಆಮೇಲೆ ಹಿಟ್ಟನ್ನು ತಕ್ಕೊಂಡ ಅದರ ನಡ್ಬಾರ್ಕ್ ಹೋಲನ್ನು, ಅಂದ್ರೆ ನಡ್ಬಾರ್ಕ್ ಬರೋಬ್ಬರಿಯಾಗಿ ಜಾಗ ಮಾಡಿದ್ರಿ ಅಂತಂದ್ರೆ ನೀವು ಇವನ್ನ ಹೋಗಿ ಎಣ್ಣೆ ಒಳಗೆ ಬಿಡ್ಬೋದು ರೀ. ಹಿಟ್ಟ ಮಾಡೋದು ಮತ್ತೇನು ಇಲ್ರಿ. ಎಣ್ಣೆ ಒಳಗೆ ಹೋಗಿ ಎಣ್ಣೆ ಚಂದಂಗೆ ಕಾಯಬೇಕು, ನೆನಪಿಟ್ಕೋರಿ. ಎಣ್ಣೆ ಚಂದಂಗೆ ಕಾದಾದ್ಮೇಲೆ ಅದ್ರಾಗ ಈ ರೀತಿಯಾಗಿ ನೀವು ಬಿಡಬೇಕು.
ಒಂದು ಎರಡು ಅಥವಾ ಒಮ್ಮೆ ನಾಲ್ಕೈದು ಅಥವಾ ಪಾತ್ರೆ ಹೆಂಗಾಯ್ತು ಅಂದ್ರೆ ನೀವು ಎಣ್ಣೆ ಅದ್ರಾಗ ಕಾಸಾತಿರ್ಲ, ಅದ್ರ ಮೇಲೆ ಡಿಪೆಂಡ್ ರೀ. ಒಂದು ಸ್ವಲ್ಪ ದೊಡ್ಡದಿತ್ತು ಅಂದ್ರೆ ನೀವು ಭಾಳಷ್ಟು ಒಮ್ಮೆ ಕರಿದು ತಗೋಬೋದ್ರಿ. ಇಲ್ಲ ಅಂತಂದ್ರೆ ಒಂದು ಎರಡು ಮೂರು ಅಥವಾ ನಾಲ್ಕು ಇಟ್ಟ ಬಿಟ್ಟ ನೀವು ಕರಿದು ತೆಗಿ. ಆಮೇಲೆ ಹಾಕಿದ ಹಾಕಿದ ಕೂಡಲೇ ಅವ್ನು ಮುಟ್ಟಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಟೈಮ್ ಬಿಟ್ಟು ಆದ್ಮೇಲೆ ತಾವನ್ನ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿದ್ರಿ ಅಂತಂದ್ರೆ ಭಾಳ ಚೆನ್ನಾಗಿ ಬರ್ತಾವು. ಇಲ್ಲಿ ನಾವೊಂದು ಸ್ವಲ್ಪ ಡಬಲ್ ಫ್ರೈನೂ ಮಾಡ್ಬೋದು ರೀ. ಇಲ್ಲ ಇಲ್ಲೇನ ಸಮಾಧಾನಲೆ ಬಿಟ್ಟ ನೀವು ಒಂದೇ ಸಲ ಫ್ರೈ ಮಾಡಿದ್ರು ನಡಿತೈತಿ. ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಕೊಳ್ಬೋದು ರೀ. ಆಮೇಲೆ ಇವನ್ನ ಡಬಲ್ ಫ್ರೈ ಮಾಡೋರಿದ್ರೆ ನಾನು ಸ್ವಲ್ಪ ಜಲ್ದಿ ತೆಗೀರಿ, ಇಲ್ಲ ಸ್ವಲ್ಪ ಲೇಟ್ ಬಿಡ್ರಿ ಅಟ್ಟ. ಇನ್ನು ಉಳ್ದಿದ್ದನ್ನು ಎಲ್ಲನೂ ನೀವು ಹಂಗೆ ಸೇಮ್ ಅದ ವಿಧಾನದಾಗನ ಎಣ್ಣೆ ಒಳಗೆ ನೀವು ಕರಿಯಾಕ ಹಾಕ್ಬೇಕಾಕತ್ರಿ. ಕೈಯಾಗ ಅಲ್ಲೇ ಒಂದು ಈಟ್ ಹಿಟ್ಟು ತೊಗೊಂಡು ನಡ್ಬಾರ್ಕ ಒಂದು ಈಟ್ ಜಾಗ ಮಾಡಿದ್ರಿ ಅಂತಂದ್ರೆ ಸಾಕು. ಕೈಗೆ ಒಂದು ಈಟ್ ನೀರು ಹಚ್ಕೊಂಡಿರ್ತೀರಿ, ಆಮೇಲೆ ಹಿಟ್ಟು ತೊಗೊಂತೀರಿ, ಜಾಗ ಮಾಡ್ತೀರಿ, ಎಣ್ಣೆಗೆ ಬಿಡ್ತೀರಿ, ಆಮೇಲೆ ಮ್ಯಾಲ ಕೆಳಗೆ ಕೆಳಗೆ ಮ್ಯಾಲ ಮಾಡಿ ಇವನು ಕರಿದು ತೆಗಿತೀರಿ. ಇಟ್ಟ ಕೆಲಸ ರೀ. ಆಮೇಲೆ ಈ ಒಂದು ಹಿಟ್ಟಿಗೆ ಎಲ್ಲಿನೂ ನಿಮಗೆ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ನಾವಿಲ್ಲಿ ನಿಮಗೆ ಬೇಕು ಅಂತಂದ್ರೆ ಪೂರ್ತಿ 1 kg ಬೇಳೆಯಿಂದ ನೀವು ಒಮ್ಮೆನ ಮಾಡ್ಕೊಬೋದು ರೀ. ಇಲ್ಲ ಒಂದು ಸ್ವಲ್ಪ ರುಬ್ಬಿ ಆಮೇಲೆ ಇನ್ನೊಂದು ಸ್ವಲ್ಪ ಅರ್ಧ ಮಾಡ್ಕೊಂತಂದ್ರೆ ಹಂಗೂ ಮಾಡ್ಕೊಳ್ಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡಿ. ಅದಾದ ನಂತರ ಈಗ ನೋಡಿರಿ, ಹಿಂಗೆ ಮ್ಯಾಲ ಒಂದು ಈಟ್ ಭಾಳತನ ಬಿಟ್ಟ ಮ್ಯಾಲ ಕೆಳಗೆ ಕೆಳಗೆ ಮ್ಯಾಲ ಮಾಡ್ಕೋತ ಇದ್ರಿ ಅಂತಂದ್ರೆ ಕಲರು ಅಟ್ಟ ಚೆನ್ನಾಗಿ ಬರ್ತೈತಿ, ಒಳಗೂ ಅಟ್ಟ ಮಸ್ತಾಗಿ ಮ್ಯಾಲ ಕ್ರಿಸ್ಪಿ ಗರಿ ಗರಿಯಾಗಿ ಅನಿಸ್ತೈತಿ, ಒಳಗೆ ಮೆದುವಾಗಿ ಅಂದ್ರೆ ಮಸ್ತ್ ಸಾಫ್ಟಾಗಿ ಈ ಒಂದು ಬಣ್ಣಗತ್ಲೆ ನಿಮ್ಗೆ ಉದ್ದಿನ ವಡೆ ಬರ್ತಾವ್ರಿ. ಅಟ್ಟು ಚಲೋ ತಂಗಿ ನಾವು ನಿಮ್ಗೆ ತೋರ್ಸಾಕತ್ತೀವಿ. ಸೇಮ್ ಮೆಥಡನ್ನು ನೀವು ಫಾಲೋ ಮಾಡಿ. ಹಂಗೆ ನಾವು ಈಗಾಗಲೇ ನಿಮ್ಗೆ ಉದ್ದಿನ ವಡೆಯನ್ನು ಯಾವ್ಯಾವ ರೀತಿ ಮಾಡ್ಬೋದು ಅನ್ನೋ ಬೇರೆ ವಿಧಾನನೂ ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ಒಂದ್ಸಲ ತಪ್ಪಲಾರ್ದ ನೋಡ್ಕೊಂಡು ಬರ್ರಿ. ಹಿಟ್ಟನ್ನು ನಾವು ನಿಮಗೆ ಮೇನ್ ಅಂದ್ರೆ ಉದ್ದಿನ ವಡೆ ಯಾವ ರೀತಿ ಹಿಟ್ಟು ಕಲಸಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಅದರ ಉದ್ದೇಶ ರೀ, ಮೇನ್ ಉದ್ದೇಶ. ಅದನ್ನು ನೀವು ತಪ್ಪಲಾರ್ದ ಪಾಲಿಸ್ರಿ. ಅದಾದ ನಂತರ ಹಿಂಗೆ ಎಲ್ಲ ಗರಿಗರಿಯಾಗಿ ಉದ್ದಿನ ವಡೆಗಳನ್ನ ನೀವು ಮಾಡ್ರಿ ಅಂತ ಹೇಳ್ತಾ, ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರು ಉದ್ದಿನ ವಡೆ ಮಾಡೋದು ಬರವಾತು ಅನ್ನೋರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಹಂಗೆ ಒಳಗೆ ಯಾವ ರೀತಿ ಬಂದಾವು ಅಂಥೇಳಿ ಒಂದು ಸಲ ನೋಡೇ ಬಿಡ್ರಿ ನೀವು. ಎಷ್ಟು ಚಂದ ಕಾಣ್ತತಿ, ಎಷ್ಟು ಭಾರಿಯಾಗಿ ಬಂದತಿ, ನೋಡಿದ ಕೂಡಲೇ ನಾ ಪರ್ಫೆಕ್ಟ್ ಐತೋ ಇಲ್ಲೋ ಅಂತೇಳಿ ಗೊತ್ತಾಗ್ತೈತೆ. ಹಂಗಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡ್ರಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ದಾಗ ತಿಳಿಸ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.